ಕರ್ನಾಟಕ ರಾಜ್ಯ ರೈತಸಂಘ ರೈತಬಣದ ವತಿಯಿಂದ ದಿನಾಂಕ ಇಪ್ಪತ್ಮೂರನೇ ಸೋಮವಾರ ಮೈಸೂರಿನಲ್ಲಿ ವಿಶ್ವ ರೈತ ದಿನಾಚರಣೆ ಪ್ರಯುಕ್ತ ಬೃಹತ್ ರೈತ ಜಾಥಾ ಹಾಗೂ ಹಿರಿಯ ರೈತ ಹೋರಾಟಗಾರರಿಗೆ ಸನ್ಮಾನ ಕಾರ್ಯಕ್ರಮ ಮೈಸೂರಿನ ಪುರಭವನದ ಆವರಣದಲ್ಲಿ ನಡೆಸಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತಸಂಘ ರೈತಬಣದ ರಾಜ್ಯಾಧ್ಯಕ್ಷ ಇಂಗಲಗುಪ್ಪೆ ಕೃಷ್ಣೇಗೌಡ ಹೇಳಿದರು.
ಈ ದೇಶದ ರೈತ, ಈ ದೇಶಕ್ಕೆ ಅನ್ನ ಕೊಡುವಂಥ ಒಬ್ಬ ರೈತನ ದಿನಾಚರಣೆ. ಏನು ಈ ವಿಶ್ವ ರೈತ ದಿನಾಚರಣೆ ವಿಶೇಷ ಅಂತಂದರೆ, ಪ್ರತಿ ಒಬ್ಬ ರೈತನು ಈ ನಾವೇನು ನಾಡ ದೇವತೆ ತಾಯಿ ಚಾಮುಂಡೇಶ್ವರಿ ದಸರಾನ ಆಚರಿಸ್ತೀವಿ, ಆ ರೀತಿಯಾಗಿ ಇನ್ನು ಮುಂದಿನ ವರ್ಷದಲ್ಲಿ ವಿಶ್ವ ರೈತ ದಿನಾಚರಣೆಯನ್ನು ಆಚರಿಸ್ಬೇಕು. ಜೊತೆಗೆ ಇವತ್ತೇನು ನಾವು ಮೈಸೂರಿನ ಅರಮನೆಯ ಮಹಾದ್ವಾರದಿಂದ ಎತ್ತುಗಾಡಿ ಮೆರವಣಿಗೆ ಚಾಲನೆ ಕೊಟ್ಕೊಂಡು ಜಯಚಾಮರಾಜೇಂದ್ರ ಒಡೆಯವರಿಗೆ ಪುಷ್ಪಾರ್ಚನೆ ಮಾಡಿ, ಅಲ್ಲಿಂದ ಆಡಿ ಸರ್ಕಲ್ಗೆ ಹೋಗಿ, ಆಡಿ ಸರ್ಕಲಿಂದ ಗಾಂಧಿ ಗಾಂಧಿ ವೃತ್ತಕ್ಕೆ ಬಂದು ಗಾಂಧಿ ಪುತ್ಳ ಗಾಂಧೀಜಿಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ, ಅಲ್ಲಿಂದ ಬಂದು ಟೌನ್ ಹಾಲ್ನಲ್ಲಿರುವಂಥ ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ, ಆಮೇಲೆ ವೇದಿಕೆ ಕಾರ್ಯಕ್ರಮ ಶುರು ಮಾಡ್ತೇವೆ.
ಈಗ ಮುಖ್ಯಮಂತ್ರಿಗಳು ತಮ್ಮ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಏನಾದ್ರು ಮನವಿನೇ ರೈತರ ಪರವಾಗಿ ಏನಾದ್ರು ಅವ್ರಿಗೆ ಏನಾದ್ರು ಸ- ಸ- ಸಮಸ್ಯೆಗಳು ಆಲಿಸೋದು ಏನಾದ್ರು ಮಾಡ್ತೀವಿ?
ಮುಖ್ಯಮಂತ್ರಿಗಳಿಗೆ ನಾವೀಗಾಗಲೇ ಒಂದಷ್ಟು ಬೇಡಿಕೆಗಳು ಇಟ್ಟಿದ್ದೇವೆ, ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ರೈತರ ಸಾಲ ಸಂಪೂರ್ಣ ಮನ್ನಾ ಆಗಬೇಕು. ಪ್ರತಿ ಒಂದು ಕಬ್ಬಿನ ಟನ್ಗೆ, ಒಂದು ಟನ್ ಕಬ್ಬಿಗೆ ನಾಲ್ಕೂವರೆ ಸಾವಿರ ರೂಪಾಯಿ ನಮ್ಮ ಬೇಡಿಕೆ ಇದೆ. ಮತ್ತು ಭತ್ತ, ರಾಗಿ, ಜೋಳ ಪ್ರತಿ ಕ್ವಿಂಟಲ್ಗೆ ಐನೂರು ರೂಪಾಯಿ ಬೆಂಬಲ ಬೆಲೆ ವ್ಯಕ್ತಪಡಿಸಬೇಕು. ಜೊತೆಗೆ ಬಡವರ ಮಕ್ಕಳಿಗೆ ಉಚಿತವಾಗಿ ವಿದ್ಯೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಡಬೇಕು. ಜೊತೆಗೆ ರೈತರಿಗೆ ಪ್ರತಿ ದಿನ ಹತ್ತು ಗಂಟೆ ಟೈಮ್ ಕರೆಂಟನ್ನು ಉಚಿತವಾಗಿ ಕೊಡಬೇಕು. ರಾತ್ರಿ ಹೊತ್ತು ಕೊಡೋದು ಬೇಡ ಕರೆಂಟನ್ನು. ಯಾಕೆ ಅಂತಂದರೆ ಈಗ ಕಾಡನ್ನು ಕಾಡನ್ನು ಕಡ್ದು ನಾಡಾಗಿರೋದಕ್ಕೆ ಪ್ರಾಣಿಗಳೆಲ್ಲ ವನ್ಯಜೀವಿಗಳು ಕಾಡಿಂದ ನಾಡಿಗೆ ಬರ್ತವೆ. ಅದರಿಂದಾಗಿ ನಮ್ಮ ರೈತರುಗಳಿಗೆ ಈ ಸರ್ಕಾರ ರಕ್ಷಣೆ ಮಾಡಬೇಕು, ವನ್ಯಜೀವಿಗಳಿಂದ ಕಾಪಾಡಬೇಕು. ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ನಾವು ಹೇಳಿದ್ದಷ್ಟೇ. ಆಮೇಲೆ ವರ್ಕ್ಸ್ ಏನಿದೆ, ವರ್ಕ್ ಬೋರ್ಡ್ದು ಏನ ಏನು ತೀರ್ಮಾನ ನಿರ್ಣಯ ಆಯಿತು ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ, ಅದನ್ನು ನಮ್ಮ ರೈತರಿಗೆ ಅವರು ಏನಾಗಿದೆ, ನಮ್ಮ ರೈತರು ಆತಂಕದಲ್ಲಿರೋರಿಗೆ ಧೈರ್ಯವನ್ನು ಹೇಳಬೇಕು. ಅದರಿಂದ ಹೇಳ್ತಾ ನಾವು ಕಾರ್ಯಕ್ರಮನ ಚಾಲನೆ.
ಈಗ ತಾವು ಬೆಳಿಬೇಕು ಅವ್ರಿಗೆ ಅದ್ರ ಬಗ್ಗೆ ಏನಾರು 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 ಕಾರ್ಯಕ್ರಮ ಮಾಡೋದೇನಾದ್ರು ಇದ್ರೆ
ಸರ್ ನೋಡಿ ಸರ್, ಇವತ್ತಿನ ರೈತರು ಮಾದರಿ ರೈತರು, ಮಾದರಿಯಾಗಿ ವ್ಯವಸಾಯವನ್ನು ನಂಬ್ಕೊಂಡು ಬಂದಿರುವಂಥ ತಲತಲಾಂತರದಿಂದನೂ ರೈತಾಪಿ ವರ್ಗ ಕೃಷಿಕರ ಕೆಲಸನ ಮಾಡ್ಕೊ ಬರ್ತಾ ಇದೆ. ಈಗ ಬರೀ ನಾವು ಟವಲ್ ಹಾಕ್ತಾ ಇಟ್ಕೆ ನಾವು ರೈತ ಸಂಘದವರು ಅಂತಲ್ಲ, ಟವಲ್ ಹಾಕ್ತಾ ಇರೋಂಥ ರೈತ ಬೆಳಗ್ಗೆ ಎದ್ದು ನಮ್ಮ ಹಳ್ಳಿನಲ್ಲಿ ಕೂಲಿ ಮಾಡುವಂಥ ನಮ್ಮ ನಿಂಗಕ್ಕ, ತಿಮ್ಮಕ್ಕ, ಬೊಮ್ಮಕ್ಕನೂ ರೈತರೇ, ಅವರು ರೈತರ ಕೆಲಸನೇ ಮಾಡೋದು. ಅದರಿಂದಾಗಿ ವಿಶೇಷವಾಗಿ ನಮ್ಮ ಮೈಸೂರು ಭಾಗದಲ್ಲಿ ಮೈಸೂರು ಪ್ರಾಂತ್ಯದ ಮಹಾ ರೈತ ಜನತೆಗೆ ನಾವು ಹೇಳೋದಿಷ್ಟೇ, ಎಲ್ಲರೂ ಬನ್ನಿ, ಕಾರ್ಯಕ್ರಮ ಯಶಸ್ವಿ ಮಾಡಿ. ರೈತರ ದಿನಾಚರಣೆಯನ್ನು ಮೈಸೂರು ದಸರಾದಂಥ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದಗಳೊಂದಿಗೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಮೈಸೂರು ಭಾಗದ ಮತ್ತು ಈ ರಾಜ್ಯದ ಆರೂವರೆ ಕೋಟಿ ಜನತೆಗೆ ಕೈ ಮುಗಿದು ಕೇಳಿ.
ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯವರು ಏನಾದ್ರು ತಮ್ಮ ಸಹಕಾರ ಕೊಡ್ತೀನಿ ಅಂತ ಏನಾದ್ರು ಹೇಳಿದ್ದಾರಾ?
ಇಲ್ಲ ಸರ್, ಅದು ಅದೇನೋ ಹೇಳಿದ್ರು, ನಾವು ಅದಕ್ಕೇನು ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಹೋಗಲಿಲ್ಲ.
ಹ್ಞೂ ಹ್ಞೂ
ನಾವೇನು ಮಾಡಬೇಕು, ನಮ್ಮ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟ ಏನು ತೀರ್ಮಾನ ತಗೊಂಡಿದೆ ಆ ಪ್ರಕಾರವಾಗಿ ಮಾಡ್ತಾಯಿದ್ದೀವಿ. ಜೊತೆಗೆ ಇಡೀ ಒಂದು ರಾಜ್ಯಕ್ಕೆ ಒಂದು ಮಾದರಿಯಾಗುವಂಥ ಒಂದು ಕಾರ್ಯಕ್ರಮನ ನಾಳೆ ನಾವು ಸೋಮವಾರ ಮಾಡೇ ತೀರ್ತೀವಿ. ಸಹ ಸಹಕಾರ ಮಂತ್ರಿ ಕೆ ಎನ್ ರಾಜಣ್ಣವ್ರದ್ದು ಕೂಡ ಒಂದು ನಿಯೋಗ ಮಾಡಿ ನಾವು ಈ ಕಾರ್ಯಕ್ರಮ ಕಳೆದ ಮೇಲೆ ಜನವರಿ ಹತ್ತನೇ ತಾರೀಕು ಮೇಲೆ ಇಡೀ ನಮ್ಮ ಒಕ್ಕೂಟ ಏನಿದೆ ಒಂದು ಸಭೆ ಕರೆದು ನಾವು ಈ ಈ ದಲ್ಲಾಳಿಗಳಿಗೆ ಇವ್ರಿಗೆಲ್ಲ ಬ್ರೇಕ್ ಹಾಕಿಲ್ಲ ಅಂತಂದರೆ ಮುಂಬರುವ ದಿನದಲ್ಲಿ ಈ ದಲ್ಲಾಳಿಗಳನ್ನ ಅದೇ ಎ ಪಿ ಎಮ್ ಸಿನಲ್ಲಿ ಕಟ್ಟಾಕಿ ಅದೇ ಮಂತ್ರಿಗಳನ್ನ ಅಲ್ಲಿ ಸ್ಪಾಟಿಗೆ ಕರೆಸೋದಕ್ಕೆ ನಾವು ಹೋರಾಟವನ್ನು ಸಿದ್ಧವಾಗಿ ಮಾಡ್ತೇವೆ. ಅಂತ ಏಜೆಂಟ್ ಕಮಿಷನ್ ಏಜೆಂಟ್ರುಗಳನ್ನ ದಲ್ಲಾಳಿಗಳನ್ನ ಮಟ್ಟ ಹಾಕೋದಕ್ಕೆ ನಾವು ಮಾಡ್ತೇವೆ. ರಾಜ್ಯದ ರೈತರು ಏನು ಮೂವತ್ತೊಂದು ಜಿಲ್ಲೆಯಿಂದ ಇಪ್ಪತ್ತೆರಡನೇ ತಾರೀಕು ಸಂಜೆ ಟ್ರೈನ್ಗಳು, ಎವ್ನಿ ಟ್ರೈನ್ ಹಸಿರು ಶಾಲ್ ಧರಿಸಿ ಯಾವ ರೈತ ಬರ್ತಾನೆ ಆ ರೈತನ ಯಾರೂ ಟಚ್ ಮಾಡೋಂಗಿಲ್ಲ. ರಾಜ್ಯದ ಮೂವತ್ತೊಂದು ಜಿಲ್ಲೆಯಿಂದ ರೈತಾಪಿ ವರ್ಗದವರು ಮತ್ತು ರೈತ ಮುಖಂಡರುಗಳು, ರೈತ ಮಹಿಳೆಯರು ಐದರಿಂದ ಎಂಟು ಸಾವಿರ ಜನ ಇಡೀ ರಾಜ್ಯದಿಂದ ಮೈಸೂರು ಟೌನ್ ಹಾಲ್ ಬಳಿ ಬಂದು ಬೆಳಿಗ್ಗೆ ಉಪಹಾರವನ್ನು ಸೇವಿಸಿ ತಾಯಿ ಚಾಮುಂಡೇಶ್ವರಿ ಪಾತ್ರಕ್ಕೆ ನಾವು ಕೃಪೆ, ಆ ತಾಯಿ ಕೃಪೆಗೆ ಪಾತ್ರರಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ನಾನು ಕೈ ಮುಗಿದು ಕೇಳ್ತೇನೆ.
thank you.